ಕುಲವಿಕರಣಾಯ ನಮಃ, ಬಲಾಯ ಕುಲಪ್ರಮತಜ್ಞಾಯ ನಮಃ, ಸರ್ವಭೂತದ್ಗುಣೋನ್ಮನಾಯ ನಮಃ, ಅಘೋರಭ್ಯೋ ತಘೋರಭ್ಯೋ ಘೋರಘೋರಭ್ಯೋ ಸರ್ವೇ.
ಕ್ಷೇತ್ರ ದೇವತೆ ತಾಯಿ ಎಲ್ಲಮ್ಮನ ಪಾದಗಳಿಗೆ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸಿ, ಈ ತ್ರಿವಳಿ ಗ್ರಾಮದ ಆರಾಧ್ಯ ದೈವ ತಾಯಿ ಕಾಳಿಕಾ ಮಾತೆಯ ಪಾದಾರವಿಂದಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಆರೋಗ್ಯ ಮತ್ತು ಕುಟುಂಬ ಇಲಾಖೆಯ ಅಡಿಯಲ್ಲಿ ಇವತ್ತು ಶಿರಸಂಗಿಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಹೊಸ ಕಟ್ಟಡದ ಭೂಮಿ ಪೂಜೆ ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತಿರುವಂಥ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಆತ್ಮೀಯರಾಗಿರುವಂಥ ಶ್ರೀಯುತ I P ಗಿಡಾದ್ರವರೇ, ತಾಲೂಕಾ ವೈದ್ಯಾಧಿಕಾರಿಗಳಾದಂಥ ಶ್ರೀಪಾದ್ ಸಬ್ನೀಸ್ರವರೇ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂಥ ಕಪ್ಪಣ್ಣವರವರೇ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಲಿ ಸದಸ್ಯರಾದಂಥ ಮಹಾರಾಜ್ ಕಣವಿಯವರೇ, ನಮ್ಮ ಈ ಭಾಗದ ಯುವ ಧುರೀಣರಾಗಿರುವಂಥ ಆತ್ಮೀಯರಾದಂಥ ಸುರೇಶ್ ಡಿ ಗೌಡ್ರವರೇ, ಬೆನ್ಕಟ್ಟಿಯವರೇ, ನಮ್ಮ ಮಾಯಪ್ಪಣ್ಣ ಉದಗಟ್ಟಿಯವರೇ, ನಮ್ಮ ಸ್ನೇಹ ಸ್ನೇಹಿತರಾದಂಥ ಉಮೇಶ್ ಗೌಡ್ರವರೇ, ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಮಲ್ಲಿಕಾರ್ಜುನ್ ಮುರುಂಕೋಡ್ರವರೇ, ಮಣಜೋಳರವರೇ, ನಮ್ಮ ಇಡ್ಲಿ ಅವರೇ, P D O Hansi madam ಅವರೇ, ಈ ತ ಆಸ್ಪತ್ರೆಯ ವೈದ್ಯರು, ನಮ್ಮ ಇನ್ನೋರ್ವ ಭಾಗದ ಹಿರಿಯರಾದಂಥ ಬಿ ಎಸ್ ಪಾಟೀಲ್ ಅವರೇ, ಕಲ್ಲಪ್ಪ ಗೋಡಿ ಅವರೇ, ಹಂಚನಿ ಅವರೇ, ಮಿಲ್ಗಾರ್ ಅವರು, ಎಲ್ಲರೂ ಚಿರಪರಿಚಿತರು. ಅವರವರನ್ನದೇ ಇಲ್ಲಿ ಆಗಮಿಸಿರುವಂಥ ಎಲ್ಲ ಯಾವತ್ತು ಹಿರಿಯರೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೇ, ಇವತ್ತಿನ ದಿನ ಬಹು ದಿನಗಳ ಒಂದು ಬೇಡಿಕೆ, ಬಹು ದಿನಗಳ ಒಂದು ಕನಸು, ಈ ಭಾಗದ ಜನರ ಒಂದು ಕೂಗು, ಏನು ಒಂದು ಈ ಶಿರಸಂಗಿಲಿರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರ ಶಿಥಿಲ ಶಿಥಿಲಾವಸ್ಥೆಯಲ್ಲಿದ್ದಂಥ ಈ ಕಟ್ಟಡವನ್ನು ಮರು ನಿರ್ಮಾಣ ಮಾಡಬೇಕು ಅನ್ನುವಂಥ ಕನಸು ಇವತ್ತು ಅದು ನನಸಾಗಲಿಕ್ಕೆ ಇವತ್ತಿನ ದಿನ ನಾವು ಪೂಜೆಯನ್ನು ನೆರವೇರಿಸಿದ್ವಿ. ಆದಷ್ಟು ಬೇಗನೆ ಒಂದು ವರ್ಷದಲ್ಲಿ ಒಂದು ಅದ್ಭುತವಾದಂಥ ಕಟ್ಟಡವನ್ನು ನಿರ್ಮಾಣವನ್ನು ಮಾಡಿ ಸುತ್ತಮುತ್ತಲ ಗ್ರಾಮದ ಸಾರ್ವಜನಿಕರಿಗೆ, ಬಡವರಿಗೆ, ಅಸಹಾಯಕರಿಗೆ, ದೀನ ದಲಿತರಿಗೆ, ನಿರ್ಗತಿಕರಿಗೆ ಎಲ್ರಿಗೂ ಅನುಕೂಲ ಆಗುವಂಥ ವ್ಯವಸ್ಥೆಯನ್ನು ನಾವು ಖಂಡಿತವಾಗ್ಲೂ ಆರೋಗ್ಯ ಮತ್ತು ಕುಟುಂಬ ಇಲಾಖೆ ಮತ್ತು ನಾವು ಕೂಡ ಸದಾ ಸಿದ್ಧರಿರ್ತೀವಿ ಅಂತಕ್ಕಂಥ ಮಾತನ್ನು ಮೊದಲು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ.
ನಾನು ಶಾಸಕನಾಗಿ ಬಂದಂಥ ಸಂದರ್ಭದಲ್ಲಿ ಇದನ್ನು ಮೊದಲು ಕೇಳಿದೆ, ಮಳೆಗೆ ಸೋರ್ತಾ ಇತ್ತು. ಇದನ್ನು ಮೊದಲು ಮೊದಲೇ ಆದ್ಯತೆಯಲ್ಲಿ ಇದನ್ನು ತೆಗೆದುಕೊಂಡು ಇದನ್ನು ಹೊಸ ಕಟ್ಟಡ ಮಾಡ್ಬೇಕಂತೇಳಿ ಪ್ರಯತ್ನದಿಂದ ಇವತ್ತು ನಮ್ಗೆ ಈ ಆರೋಗ್ಯ ಸಚಿವರಾದಂಥ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರು ಮೂರು ಕೋಟಿ ಐವತ್ತು ಲಕ್ಷ ರೂಪಾಯಿ ಅನುದಾನವನ್ನು ಈಗಾಗಲೇ ಗ್ರ್ಯಾಂಟನ್ನು ಮಾಡಿದ್ದಾರೆ. ಟೆಂಡರ್ ಕೂಡ ಆಗಿದೆ, ಪೂಜೆ ಕೂಡ ಆಯಿತು. ಒಂದು ವರ್ಷದಲ್ಲಿ ಈ ಕೆಲಸ ಅದ್ಭುತವಾದಂಥ ಕಟ್ಟಡವನ್ನು ನಿರ್ಮಾಣ ಮಾಡಿ ಅನುಕೂಲ ಮಾಡಿಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಜೊತೆಗೆ ಈ ಒಂದು ಕಟ್ಟಡದಲ್ಲಿ ಈಗಾಗಲೇ ನಮ್ಮ ಡಿ ಎಚ್ ಅವರು ಹೇಳಬೇಕು, ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವಿಸ್ತೀರ್ಣ ಏಳೂವರೆ ಸಾವಿರ ಅಡಿ, ಏಳುವರೆ ಸಾವಿರ ಸ್ಕ್ವೇರ್ ಫೀಟ್, ಎರಡು ಕನ್ಸಲ್ಟೆಂಟ್ ಆಫೀಸ್, ಎರಡು ಕನ್ಸಲ್ಟೆಂಟ್ ಒ ಪಿ ಡಿ ಅಂದರೆ ಎರಡು ಒ ಪಿ ಡಿ ಬರ್ತವೆ. ಒಂದು ಇಂಜೆಕ್ಷನ್ ಪುರುಷರಿಗೆ ಒಂದು ರೂಮು ಮತ್ತು ಮಹಿಳಾ ಕೊಠಡಿಗಳು, ಮತ್ತು ಕೋಲ್ಡ್ ಸ್ಟೋರ್ ಬರುತ್ತೆ, ಫಾರ್ಮಸಿ ಔಷಧಿ ಔಷಧಿ ಅಂಗಡಿ ಬರುತ್ತೆ, ಆಯುಷ್ದು ಒಂದು ಒ ಪಿ ಡಿ ಬೇರೆ ಬರುತ್ತೆ, ಆಮೇಲೆ ಇದಕ್ಕೊಂದು ಲ್ಯಾಬ್, ರಕ್ತ ತಪಾಸಣೆ ಮಾಡುವಂಥ ಲ್ಯಾಬ್ ಬರುತ್ತೆ, ಆಮೇಲೆ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಸಪ್ರೇಟಾಗಿ ಶೌಚಾಲಯಗಳು, ಪುರುಷರಿಗೆ ಮೂರು ವಾರ್ಡು, ಮಹಿಳೆಯರಿಗೆ ಒಂದು ವಾರ್ಡು, ಮೈನರ್ ಓ ಟಿ ಒಂದು ಬರುತ್ತೆ. ಹೀಗೆ ಅದರ ಜೊತೆಗೆ ಈ ಒಂದು ಹೊರ ಈ ಒಂದು ಹೊರಾಂಗಣದ ಜಾಗದಲ್ಲಿ ಒಂದು ಸಿ ಸಿ ರಸ್ತೆಗಳು ಕೂಡ ಇದರಲ್ಲಿ ಮಾಡುವಂಥ ವ್ಯವಸ್ಥೆ ಇದರಲ್ಲಿ ಬರ್ತೈತೆ. ಸೊ ಹೀಗಾಗಿ ಈಗಂತೂ ಇಷ್ಟು ಮಾಡಿದ್ವಿ, ಮುಂದಿನ ದಿನ ದಿನಮಾನದಲ್ಲಿ ತಮ್ಮ ಆಶೀರ್ವಾದ ಇದ್ದಿದ್ದಾದ್ರೆ ನೆಕ್ಕಿ ಇದನ್ನು ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ. ಯಾಕಂತಂದ್ರೆ ಈ ನಮ್ಮ ಕ್ಷೇತ್ರದಲ್ಲಿ ಅತ್ಯಂತ ದೊಡ್ಡ ಗ್ರಾಮ ಅಂದರೆ ಅದು ಸಿರ್ಸಂಗಿ, ಕಲಾಪುರ, ಗೋವನಕೊಪ್ಪ ತ್ರಿವಳಿ ಗ್ರಾಮ ಅತ್ಯಂತ ಹೆಚ್ಚಿನ ಜನಸಂಖ್ಯೆ ಇರತಕ್ಕಂಥ ಗ್ರಾಮ. ಅದ್ರ ಜೊತೆಗೆ ಸುತ್ತಮುತ್ತಲಲ್ಲಿ ಗುರಾಬಾಳ ಬಸವಣ್ಣಿ ಆಗಿರ್ಬೋದು, ಈ ಕಡೆ ಬೆನಕಟ್ಟಿ ಆಗಿರ್ಬೋದು, ಈ ಕಡೆ ಕಡ್ಲಿಕೊಪ್ಪ, ಮುಳ್ಳೂರ, ಮಲ್ಲು, ಕಲ್ಲೂರ, ಹುಲಿಕಟ್ಟಿ, ಮಣಿಕಟ್ಟಿ ಈ ಭಾಗದಲ್ಲೆಲ್ಲ ಜನರಿಗೆ, ಈ ಕಡೆ ಹಳಕಟ್ಟಿ ಈ ಕಡೆ ಎಲ್ಲ ಭಾಗದ ಜನರಿಗೆ ಅನುಕೂಲ ಆಗಬೇಕಾಗುತ್ತೆ ಅನ್ನುವಂಥ ಉದ್ದೇಶದಿಂದ ಮಾಡುವಂಥ ಪ್ರಯತ್ನವನ್ನು ಆ ಕಾಳಿಕಾ ಆಶೀರ್ವಾದ ಇದ್ದರೆ ನಾವು ಖಂಡಿತವಾಗಿ ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ವಿಶೇಷವಾಗಿ ನಮ್ಮ ಕ್ಷೇತ್ರದಲ್ಲಿ ನಾವು ಹೆಚ್ಚಿನ ಪ್ರಾಶಸ್ತ್ಯವನ್ನು ಒಂದು ಆರೋಗ್ಯ ಮತ್ತು ಒಂದು ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡ್ತಾ ಬಂದಿದ್ದೀವಿ. ಅದರ ಅದನ್ನು ಒಂದು ಹಿನ್ನೆಲೆ ನೋಡ್ಬೇಕಂದ್ರೆ ಈಗಾಗಲೇ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರತಕ್ಕಂಥ ಹಿರೇಕುಂಬಿಯಲ್ಲಿ ಮತ್ತು ಊರುಗಳ ಮತ್ತು ಕಡವಿಯಲ್ಲಿ ಎಕ್ಸಿಸ್ಟಿಂಗ್ ಪಿ ಎಸ್ ಸಿಯಲ್ಲಿ ನಾವು ಮೂವತ್ತೈದು ಲಕ್ಷ ರೂಪಾಯಿ ದುರಸ್ತಿಗೆ ಒಂದೊಂದು ಆಸ್ಪತ್ರೆಗೆ ಮೂವತ್ತೈದು ಲಕ್ಷ ರೂಪಾಯಿ ಗ್ರ್ಯಾಂಟನ್ನು ನಾವು ಮಂಜೂರಾತಿ ಮಾಡಿದ್ದೀವಿ. ಜೊತೆಗೆ ಈ ಒಂದು ಮುನವಳ್ಳಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಈಗಾಗಲೇ ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಮೂವತ್ತು ಹಾಸಿಗೆಯ ಮೇಲ್ದರ್ಜೆಗೆ ಸೇರಲು ಪ್ರಸ್ತಾವನೆಯಾಗಿ ಆಡಳಿತಾತ್ಮಕ ಅನುಮೋದನೆ ಕೂಡ ಆಗಿದೆ. ಅತಿ ಶೀಘ್ರದಲ್ಲಿ ಅದನ್ನು ಕೂಡ ಭೂಮಿ ಪೂಜೆಯನ್ನು ಮಾಡಿ ಆ ಭಾಗದಲ್ಲಿರ್ತಕ್ಕಂಥ ಜನರಿಗೆ ಅನುಕೂಲ ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ. ಎಲ್ಲದಕ್ಕಿಂತ ಬಹುಮುಖ್ಯವಾಗಿ ನಮ್ಮ ಸವದತ್ತಿಯ ತಾಲೂಕು ಆಸ್ಪತ್ರೆ ನೂರು ಹಾಸಿಗೆಯ ಒಂದು ಆಸ್ಪತ್ರೆ. ಬಹಳಷ್ಟು ಪ್ರತಿದಿನ ಸುಮಾರು ಆರುನೂರಿಂದ ಏಳ್ನೂರು ಒ ಪಿ ಡಿ, ಪ್ರತಿ ತಿಂಗಳು ಮೂರ್ನೂರು ಹೆರಿಗೆ ಆಗುವಂಥ ಆಸ್ಪತ್ರೆ. ಅದು ಕೂಡ ಸುಮಾರು ನೂರು ವರ್ಷದ ಹಿಂದೆ ಕಟ್ಟಡ ಇರೋದ್ರಿಂದ ಅದು ಶಿಥಿಲಾವಸ್ಥೆ ಇರೋದನ್ನು ಗಮನಿಸಿ ಅದಕ್ಕೂ ಕೂಡ ಈಗಾಗಲೇ ಮೊನ್ನೆ ಬಜೆಟ್ನಲ್ಲಿ ಮಾನ್ಯ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಒಂದು ನಮ್ಮ ಸವದತ್ತಿ ತಾಲೂಕು ಆಸ್ಪತ್ರೆಗೆ ಬಜೆಟ್ನಲ್ಲಿ ನಲವತ್ತೈದು ಕೋಟಿ ರೂಪಾಯಿ ಅನುದಾನವನ್ನು ಈಗಾಗಲೇ ಮಂಜೂರಾತಿಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನನ್ನ ಕ್ಷೇತ್ರದ ಜನತೆಯ ಪರವಾಗಿ, ಸಾರ್ವಜನಿಕರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಆರೋಗ್ಯ ಸಚಿವರಿಗೆ ನಾನು ಈ ಸಂದರ್ಭದಲ್ಲಿ ಅವರಿಗೆ ಕೃತಜ್ಞತೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಸೊ ಇನ್ನೂ ಯರಗಟ್ಟಿಗೆ ಈಗಾಗಲೇ ನಮಗೆ ಎಷ್ಟು ಆರು ಕೋಟಿ ಅಂದ್ರೆ ಆರು ಕೋಟಿ ಐದು ಕೋಟಿ ರೂಪಾಯಿ ಅನುದಾನವನ್ನು ಕೂಡ ನಾವು ಈಗಾಗಲೇ ಬಂದಿದೆ. ಅದು ಕೂಡ ಟೆಂಡರ್ ಕೂಡ ಪ್ರಕ್ರಿಯೆ ಮುಗಿದಿದೆ. ಸಮುದಾಯ ಆರೋಗ್ಯ ಕೇಂದ್ರವನ್ನು ಐವತ್ತು ಮೂವತ್ತು ಹಾಸಿಗೆ ಇದ್ದಿದ್ದನ್ನು ಐವತ್ತು ಹಾಸಿಗೆ ಹಾಸಿಗೆಗೆ ಮೇಲ್ದರ್ಜೆಗೇರಿಸಿ ಇನ್ನೂ ಅನೇಕ ಅಲ್ಲಿ ಕ್ವಾರ್ಟರ್ಸ್ ಆಗಿರ್ಬೋದು, ಸುಸಜ್ಜಿತವಾದಂಥ ಆಸ್ಪತ್ರೆ ನಿರ್ಮಾಣ ಮಾಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಸೊ ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಚ್ಚಿನ ಪ್ರಯತ್ನವನ್ನು ಮಾಡಿ ಏನು ತಾವು ನಮ್ಮ ಮೇಲೆ ಒಂದು ವಿಶ್ವಾಸವನ್ನಿಟ್ಟು ನನಗೆ ಒಂದು ಜವಾಬ್ದಾರಿಯನ್ನು ನೀಡಿದ್ದೀರಿ, ಅದರ ಪ್ರಯುಕ್ತ ತಮ್ಮ ಋಣ ತೀರಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಖಂಡಿತವಾಗಲೂ ಈ ಕ್ಷೇತ್ರದ ಶಾಸಕನಾಗಿ, ತಮ್ಮ ಮನೆಯ ಮಗನಾಗಿ ನಾನು ತಮ್ಮ ಸೇವೆಯನ್ನು ಪ್ರಾಂಜಲ ಮನಸ್ಸಿನಿಂದ ಮಾಡ್ತೇನೆ ಅಂತಕ್ಕಂಥ.
ಸರ ಸರ್ ಒಂದು ಕ್ವಶನ್, ಲಿಂಗರಾಜ್ ಕಲ್ಯಾಣ ಮಂಟಪ ಒಂದು ದುರಸ್ತಿ ಮಾಡಬೇಕಿತ್ತಲ್ಲ ಸರ್. ಹದಿನೈದು ವರ್ಷದ ಹಿಂದ್ಗಡೆನೇ ಕೂಡ ಅದು ಲಿಂಗರಾಜ್ ಕಲ್ಯಾಣ ಮಂಟಪ ಮಾಡಿದ್ದಾರೆ. ಬಟ್ ಇದುವರೆಗೆ ಸಾರ್ವಜನಿಕರಿಗೆ ಯಾವುದೂ ಅನುಕೂಲ ಆಗಿಲ್ಲ ಸರ್. ಅದು ಇಲ್ಲೇ ಸಿರ್ಸಂಗೊಳಗಿದೆ ಸರ್.
ಲಿಂಗರಾಜ್ ಕಲ್ಯಾಣ ಬೇರೆ ಒಳ್ಳೇದು. ಲಿಂಗರಾಜ್ ಸರದೇಸರ್ ಸರದೇಸರ್ ಟ್ರಸ್ಟ್ ಅದ, ನಮಗೆ ಸಂಬಂಧ ಬರಂಗಿಲ್ಲ.
ಸರ್ ಟ್ರಸ್ಟಿಂದಲ್ಲ ಅಂತ ಸರ್ ಅದು ನಾವು ಆಲ್ರೆಡಿ ಟ್ರಸ್ಟ್ನಾರು ಕೇಳಿದ್ದೀವಿ ಸರ್. ಅವ್ರು ಏನಂದ್ರೆ ಟ್ರಸ್ಟಿಂದಲ್ಲ ಅಂತ ಹೇಳಿದಾರೆ. ಇದ್ರ ಸಂಬಂಧ ನಾವು ಆಲ್ರೆಡಿ ನಿಮಗೆ ಮನವಿನೂ ಕೂಡ ಕೊಟ್ಟಿದ್ದೀವಿ ಸರ್.
ತಹಸೀಲ್ದಾರ್ಗೂ ಡಿ ಸಿ ಕೊಟ್ಟಿದ್ದೇವೆ ಸರ್. ಅದೊಂದು ಅಲ್ಲಿ ಕೆಂಪಮ್ಮನ ಕೆರೆ ಐತೆ ಸರ್, ವಾಡೆ ಇದ್ದಿಲ್ಲ, ಅದೊಂದು ಅಭಿವೃದ್ಧಿ ಮಾಡಿದ್ರೆ ಚಲೋ ಆಗತ್ತೆ ಸರ್.
ಎಲ್ಲ ಇದರಲ್ಲಿ ಏನೇ ಯೂಸ್ ಮಾಡಿದ್ದೀನಿ, ಬಳಕೆ ಮಾಡಂಗಿಲ್ಲ
ಏನಿಲ್ಲ ಇಲ್ಲ ಸರ್, ಅದು ಪಂಚಾಯತ್ ಅವರು ಅದನ್ನ ಇದನ್ನ ಮೀನುಗಾರಿಕೆ ಅದು ಮಾಡ್ತಿದ್ರು ರೀ, ಅದು ಬಿಟ್ಟಾರ ಈಗ ವಾಡೆ
ಏನೈತಿ ಸಿರ್ಸಂಗ್
ಮತ್ತು ಸರ್ ಕಲ್ಯಾಣ ಮಂಟಪ ಸಂಬಂಧ ನಾವು ನಿಮ್ಗೆ ಆಲ್ರೆಡಿ ಮನವಿನೂ ಕೊಟ್ಟಿದ್ದೀವಿ ಸರ್ ಡೈರೆಕ್ಟ್ನ. ಹಾಂ ಸರ್.
ನೋಡ್ರಿ, ಸರ್ಕಾರದ ಜಾಗ ಇತ್ತು, ಸರ್ಕಾರದ ಕಲ್ಯಾಣ ಮಂಟಪ ಇತ್ತಂದ್ರೆ ನಮ್ಮ ಅಭಿವೃದ್ಧಿನ ಒಂದೇ ವರ್ಷದಾಗ ಮಾಡಿ ತೋರಿಸ್ತೇನೆ, ಮಾಡ್ಕೊಡ್ತೇನೆ.
ಹಾಂ ಸರ್.
ಅದು ಟ್ರಸ್ಟ್ ಇತ್ತು ನನ್ನ ಕೈ ಮಾಡಕ್ಕಾಗಲ್ಲ.
ಟ್ರಸ್ಟಿಂದಲ್ಲ ಸರ್, ಟ್ರಸ್ಟ್ನವ್ರು ಇಲ್ಲ ಅಂತ ಹೇಳ್ತಾರೆ.
ಡಿ ಸಿ ಅಂಡರ್ ಮಾಡ್ಯಾರ ಸರ್, ಡಿ ಸಿ ಅವ್ರು ಕೊಟ್ಟಿದ್ದಾರೆ ಸರ್.
ಇಲ್ಲ ರೀ, ಟ್ರಸ್ಟ್ನವ್ರು ಇಲ್ಲ ಅಂತ ನಾ ಕೇಳೇನು ಸರ್, ಟ್ರಸ್ಟ್ನವ್ರಿಗೆ ಕೇಳೇನು ಸರ್. ಬೆಳಗಾವಿ ಮಠ ಹೋಗಿ ಟ್ರಸ್ಟ್ನವ್ರು ಕೇಳಿ ಬಂದೆ.
ಕೇಳ್ರಿ, ಚೇರ್ಮನ್ ಹೇಳತ್ತಾರ, ಮಹೇಶ್ ಪಾಟೀಲ್ ಹೇಳತ್ತಾರ, ಕೇಳ್ರಿ.
ಡಿ ಸಿ ಆರ್ ಇದ್ರೊಳಗೆ ಐತೆ ಸರ್ ಅದು.
ನಮಗಿಲ್ರಿ, ನಮ್ಮ ಪಂಚಾಯತ್ ಅಂಡ್ರನಾಗ
ಇಲ್ಲ ರೀ ಸರ್, ನಿಮ್ಮ ಪಂಚಾಯತ್ ಅಂಡ್ರೊಳಗೆ ಇಲ್ಲ ರೀ.
ಅಲ್ರಿ,
ಅವ್ರು ಕೇಳಿದ್ರೆ ನಮಗೂ ಇಲ್ಲ ಅಂತ ಹೇಳ್ತಾರೆ ರೀ ಅವರು.
ಸರ ಡಿ ಸಿ ಅವ್ರು ತಗೊಂಡಾರ ಸರ್ ಅದನ್ನ. ಡಿ ಸಿ ಅಂಡರ್ ತಗೊಂಡ್ಯಾರ.
ಆ ಪೇಪರ್ಸ್ ಎಲ್ಲ ಕೊಡ್ರಿ, ಪೇಪರ್ಸ್ ಕೊಡ್ರಿ.
ನಿಮ್ಗೆ ಕೊಟ್ಟಿದ್ದೀವಿ ಸರ್, ಈಗ ಆಲ್ರೆಡಿ ನಿಮ್ಮ ಮನೆಗೆ ಕೊಟ್ಟಿದ್ದೀವಿ ಸರ್ ನಾವು.
ಅದಾವ ಮಾಡಿದಾರೆ ಅದಾವ ಸರ್, ಅದಾವ
ಅದೆಲ್ಲ ಬೇಡ್ರಿ, ಅದು ಪೇಪರ್ಸ್ ಕೊಡ್ರಿ.
ಹಾಂ ಸರ್.
ಹ್ಯಾಂಡ್ ಓವರ್ ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಮಾಡಿದ್ದಂದ್ರೆ ಅದನ್ನ ನಾನು ಅದನ್ನ
ಕೊಡ್ತಾವ ಸರ್. ಆಯ್ತು ಆಯ್ತು ಸರ್, ಕೊಡ್ತಾವ ಸರ್.
ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಮಾಡಿಸಿದ್ಮೇಲೆ ನಾನು ಮಾಡ್ತೇನೆ.
ಮತ್ತು ಸರ್ ಇನ್ನೊಂದು ಸರ್, ಬಸಡೋಣಿ ಗ್ರಾಮದೊಳಗೆ ಒಂದು ನೂರ ಐವತ್ತು ಎಕರೆ ಸರ್ಕಾರಿ ಜಾಗ ಅಂತಿದೆ ಸರ್. ಆ ಸರ್ಕಾರಿ ಜಾಗವನ್ನು ಏನೈತಿ ಸಾರ್ವಜನಿಕರಿಗೆ ನಿವೇಶನ ಆಗಲಿ ಅಥವಾ ಆಟದ ಮೈದಾನ ಆಗಲಿ ಮಕ್ಕಳಿಗೆ ಶಾಲೆಗಳನ್ನು ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಸರ್. ಇದ್ರ ಬಗ್ಗೆ ನಾವು ಆಲ್ಮೋಸ್ಟ್ ನಿಮ್ಮಲ್ಲಿ ನಿಮ್ಮ ಆಫೀಸಿಗೆ ಬಂದು ಅರ್ಜಿ ಕೂಡ ಕೊಟ್ಟಿದ್ದೀವಿ ಸರ್.
ಗೌರ್ಮೆಂಟ್ ಅನುದಾನದಾಗ ಕಟ್ಟಾರ ಸರ್ ಕಲ್ಯಾಣ ಮಂಟಪ. ಅದನ್ನ ಏನು ಕಲ್ಯಾಣ ಮಂಟಪ ಕಟ್ಟಾರಲ್ರಿ, ಗೌರ್ಮೆಂಟ್ ಅನುದಾನದಾಗ ಕಟ್ಟಾರ.
ಟ್ರಸ್ಟ್ನಾರ ಕಟ್ಟಿಲ್ಲ ಸರ್, ನಾವು ಡಿ ಸಿ ಭೇಟಿಗೆ
ಇಲ್ಲೇ ಇದರ ಬಸವನೊಳಗೆ
ಬಸಿಡೋಣಿ ಒಳಗೆ ಸರ್ ಒಂದು ನೂರ ಐವತ್ತು ಎಕರೆ ಜಾಗ ಇದೆ ಸರ್. ಇದ್ರ ಗೋಮಾಳಿ
ಗುಮಾಳ್ ಗುಮಾಳ್ ಜಾಗ ಐತಿ.
ಹಾಂ, ಗೋಮಾಳ ಸರ್.
ಜಾಗ ಸರ್.
ಹ್ಞೂ
ಇಲ್ಲಿ ಒಂದು ಆಟದ ಮೈದಾನ ಅದು ಮಾಡಿದ್ರೆ ಸರ್, ಹುಡುಗರಿಗೆ ಅನುಕೂಲ ಆಗತ್ತೆ ಸರ್ ಅಲ್ಲಿ
ಒಂದೂರ ಎಪ್ಪತ್ತೈದು ಎಕರೆ ಐತೆ ಸರ್ ಅದು.
ಇದನ್ನ ನರೇಗಾ ಯೋಜನೆ
ರಸ್ತೆ.
ಮೊನ್ನೆ ಕೊಟ್ಟಿದ್ದೀವಿ ಸರ್ ನಿಮ್ಮ ಮನವಿ.
ಮಾಡ್ಬೇಕು, ನರೇಗಾದಾಗ ಮಾಡಿಸ್ಬೇಕು. ಮಾಡಿಸು ಹೇಳ್ತಾನೆ ಪಿ ಡಿ ಒ ಹೇಳ್ತಾನೆ ಮಾಡಿಸು ಅಂತ.
ಹಾಂ ಸರ್,
ಮೊನ್ನೆ ನಿಮ್ಮ ಆಫೀಸಿಗೆ ಬಂದು ಕೊಟ್ಟಿದ್ದೀವಿ ಸರ್ ಒಂದು ಮನವಿ.
ಆಯ್ತು, ಇದನ್ನ ಪಿ ಡಿ ಒ ಹೇಳಿ ಮಾಡಿಸು ಅಂತ.
ಆಯ್ತು ಆಯ್ತು ಸರ್.
ಸ್ವಚ್ಛತಾ ನೀವು ಮತ್ತೆ ಕೈಗಳಿಗೆ ಕೆಲಸ ಉದ್ಯೋಗ ಖಾತ್ರಿ ಒಳಗೆ ಮಾಡ್ತೀರಿ, ಮಾಡ್ಬೇಕು.
ಅದು ಹಿಂಗೈತೆ ಸರ್ ಅದು.
ಇದನ್ನ ಬರೀ ಖಾಲಿ ಹೂಳತ್ತು ಬರೀ ಅದನ್ನ ಅದನ್ನ ಮಾಡ್ಕೊಂಡ್ ಬರ್ತಿ.
ಕೆಲವು ಜನ ಒತ್ತುವರಿ ಮಾಡ್ಯಾರ ಸರ್ ಅದನ್ನ
ಹೌದು ಹೌದು ಸರ್.
ಇದನ್ನ ಅದು ಹೋಗಿ ಕೆಲಸ ಮಾಡ್ರಿ.
ಜಾಗ.
ಇದ್ರಾಗ ನಾ ಜಾಗ ಕೊಡ್ತೀನಿ, ನಾ ಹೇಳ್ತೇನೆ ಡಿ ಸಿ ಕಡೆ ಮಂಜೂರಾತಿ ಮಾಡಿಸ್ಕೊಡ್ತೇನೆ.
ಹೇಳಿ ಸರ್, ಹೇಳಿ ಸರ್. ಹಾಂ ಸರ್.
ಒಂದು ಹತ್ತು ಹದಿನೈದು ಎಕರೆ, ನೂರೈವತ್ತು ಎಕರೆದಾಗ ಹತ್ತು ಹದಿನೈದು ಎಕರೆ ನಾ ಮಂಜೂರಾತಿ ಮಾಡಿಸ್ಕೊಡ್ತೇನೆ.
ಹಾಂ ಸರ್.
ಅದನ್ನು ಮೊದ್ಲೇಕ್ ನೀವು ಎಲ್ಲರೂ ನೀವು ಏನೈತಲ್ಲ ಅದನ್ನ ಏನು
ಅದು ಒತ್ತುವರಿ ಒಂದಿಷ್ಟು ಆಗೈತೆ ಸರ್, ಅದನ್ನು ತೆರವುಗೊಳಿಸ್ಬೇಕು ಸರ್ ಅದು.
ಇದನ್ನ
ಹ್ಞೂ ರೀ, ಎಪ್ಪತ್ತು ನೂರ ಎಪ್ಪತ್ತೈದು ಎಕರೆದಾಗ ಒತ್ತುವರಿ ಆಗೈತೆ ಸರ್ ಅದು.
ನೂರ ಐವತ್ತು ಎಕರೆ ಐತೆ ಸರ್ ಅದು. ಕೆಲವು ಮಂದಿ ಎಷ್ಟೋ ಒತ್ತುವರಿ ಮಾಡ್ಯಾರ ಸರ್ ಅದನ್ನ.
ಹಾಂ, ಅದು ಬಿಟ್ಟು ಮೊದ್ಲೇಕ್ ಇದನ್ನ ಮೊದ್ಲೇಕ್ ನೀವು ಸ್ವಚ್ಛ ಮಾಡ್ರಿ ಗ್ರೌಂಡ.
ಇದಾಕ ಸರ್. ಹಾಂ ಹಾಂ ಸರ್, ಆಯ್ತು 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 ಸರ್.
ನಾ ಅದನ್ನ ಆಮೇಲೆ ನಿಮ್ಗೆ ಹ್ಯಾಂಡ್ ಮಾಡಿಸ್ಕೊಡ್ತೀವಿ ನಂದು.
ಅದಕ್ಕೆ ಮಾಡಿ ಸರ್ ತಮ್ಮ.